ಛ ಛ ಅಕ್ಷರದ gunitaksharagalu. ಛ, ಚ, ಛಿ, ಛೀ, ಛು, ಛೂ, ಛೃ, ಛೆ, ಛೇ, ಛೈ, ಛೋ, ಛೋ, ಛೌ, ಛಂ, ಚಹ, ಛ. ಛ ಅಕ್ಷರದ gunitaksharagalu. ಛ, ಛ, ಛಿ, ಛೀ, ಛು, ಛೂ, ಛೃ, ಛೇ, ಛೇ, ಛೈ, ಛೋ, ಛೋ, ಛೌ, ಛಂ, ಚಹ, ಜ. ಜ ಅಕ್ಷರದ gunitaksharagalu. ಜ, ಜಾ, ಜಿ, ಜೀ, ಜು, ಜೂ, ಜೃ, ಜೆ, ಜೇ, ಜೈ, ಜೋ, ಜೋ, ಜೌ, ಜಂ, ಜಹ, ಝ. ಝ ಅಕ್ಷರದ gunitaksharagalu. ಝ, ಝಾ, ಝಿ, ಝೀ, ಝು, ಝೂ, ಝೃ, ಝೆ, ಝೇ, ಝೈ, ಝೋ, ಝೋ, ಝೌ, ಝಂ, ಝಹ. ಇನ್ಯ. ಇನ್ಯ ಅಕ್ಷರದ gunitaksharagalu. ಇನ್ಯ, ಇನ್ಯಾ, ಇನ್ಯಿ, ಇನ್ಈ, ಇನ್ಯು, ಇನ್ಯೂ, ಇನ್ರು, ಇನ್ಯೇ, ಇನ್ಯೇ, ಇನ್ಯೈ, ಇನ್ಯೋ, ಇನ್ಯೋ, ಇನ್ಯೌ, ಇನ್ಯಂ, ಇನ್ಯಃ,